ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇದು ನಿಮ್ಮ MK Payaniga. ನನ್ನ ಪೇಜಿಗೆ ಯಾರೆಲ್ಲ ಫಾಲೋ ಆಗಿಲ್ಲ ಮತ್ತು ನನ್ನ ಯೂಟ್ಯೂಬ್ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಸೊ ambajidurgada off roading start ಆಗಿದೆ. ಇಲ್ಲಿಂದನೇ ಸ್ಟಾರ್ಟ್ ಆಗೋದು ಆಫ್ ರೋಡಿಂಗು. ನೀವೆಲ್ಲೇ ಹೋದರೂ ಆಫ್ ರೋಡಿಂಗ್ಗೆ ನೀವು ಇದೆರಡು ಥಿಂಗ್ನ ಮಾತ್ರ ಮರಿಬೇಡಿ. ಯಾವುದು ಅಂತ ಹೇಳಿದ್ರೆ, ಸೊ ಒಂದು ಹ್ಯಾಂಡ್ ಗ್ಲೌಸ್, ಇನ್ನೊಂದು ಒಂದು ಗುಡ್ ಕ್ವಾಲಿಟಿ ಆಗಿರೋ ಒಂದು ಶೂಸು. ಸೊ ಇವೆರಡು ಮೇಯ್ನ್ ಥಿಂಗ್ ಆಗಿರುತ್ತೆ. ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಸೊ ಆಫ್ ರೋಡಿಂಗಲ್ಲಿ ನಮಗೆ ಗ್ರಿಪ್ಪು ಮೇಯ್ನ್ ಆಗಿರುತ್ತೆ. ಒಂದು ಕಾಲ್ ಗ್ರಿಪ್ ಆಗಿರ್ಬೋದು, ಇನ್ನೊಂದು ಕೈ ಗ್ರಿಪ್ ಆಗಿರ್ಬೋದು. ನಿಜ ಹೇಳ್ತಿದ್ದೀನಿ ಸ್ನೇಹಿತರೆ, ಕಲ್ಲು ಮತ್ತು ಆಫ್ ರೋಡಿಂಗ್ ಗುಂಡಿ ಇದ್ದಲ್ಲಿ ಓಡಿಸೋತ್ತಿಗೆ ನಿಜವಾಗ್ಲೂ ನಮಗೆ ಗ್ರಿಪ್ಪರು ಮೇಯ್ನ್ ಆಗಿರುತ್ತೆ. ಸೊ ಇಲ್ಲ ಅಂತೇಳಿದ್ರೆ ಗಾಡಿ ಬೀಳೋ ಸಿಚುವೇಶನ್ ಇರುತ್ತೆ. ಇಲ್ಲ ಅಂತೇಳಿದ್ರೆ ನಾವು ಕ್ಲಚ್ನ ಏನಾಗುತ್ತೆ, ಸಡನ್ನಾಗಿ ಬಿಟ್ಬಿಡ್ತೀವಿ, ಆ ರೀತಿ ಒಂದಿರುತ್ತೆ. ಸೊ ಇಲ್ಲಾಂದರೆ ನಮಗೆ ನಮ್ಮ ಒಂದು ಬಾಡಿಗೆ ಏನಾದರೂ ಒಂದು ಪೇನ್ಫುಲ್ ಆಗೋ ಥರ, ಇಲ್ಲಾಂದರೆ ಏಟ್ ಆಗೋ ಥರ ಒಂದು ಸಿಚುವೇಶನ್ ಆಗೋ ಒಂದು ಬರುತ್ತೆ. Ambajidurgada ಒಂದು ಆಫ್ ರೋಡಿಂಗು ಹೇಳ್ಬೇಕು ಅಂತ ಹೇಳಿದ್ರೆ ಒಂದು ಮಾಡ್ರೇಟ್ ಆಫ್ ರೋಡಿಂಗ್ ಅಂತಲೇ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಸ್ವಲ್ಪ ದೂರ ಆಫ್ ರೋಡಿಂಗು, ಒಂದು ಸ್ವಲ್ಪ ದೂರ ಮಣ್ಣಿನ ಒಂದು ಸಿಚುವೇಶನ್ ಇರುತ್ತೆ. ಇನ್ನೊಂದು ಒಂದು ಹಾರ್ಡ್ ಆಗಿರೋ ಒಂದು ಆಫ್ ರೋಡಿಂಗು ನಾವು ಕಾಣ್ಬೋದು. ಸೊ ಅಲ್ಲಿ ಬಿಡಿ ಬಿಡಿಯಾದ ಒಂದು ಕಲ್ಲನ್ನ ನಾವು ಅಲ್ಲಿ ಹತ್ಸೋ ಥರ ಒಂದು ಆಫ್ ರೋಡಿಂಗ್ ಮಾಡಬೇಕಾಗುತ್ತೆ. ಸ್ನೇಹಿತರೆ, ನಾನು ಆಫ್ ರೋಡಿಂಗ್ ಮಾಡಬೇಕು ಅಂತಲೇ ಹೋಗಿದ್ದು, ಬಟ್ ಅಲ್ಲಿ ಫಾಗ್ನ ನೋಡಿ ಸಿಕ್ಕಾಪಟ್ಟೆ ಫಿದಾ ಆಗ್ಬಿಟ್ಟೆ ಸ್ನೇಹಿತರೆ. ಯಾಕೆ ಅಂದರೆ ಹಂಗಿತ್ತು, ನೋಡ್ಕೋಬೋದು ನೀವೇನೆ, ಸೈಕಾಗಿತ್ತು ಮಾತ್ರ. ಆ ಚಳಿಗಿನೂ ನನ್ನ ಕ್ಯಾಮ್ರಾ ಆಡಿಯೋ ಆಫ್ ಆಗಿದ್ದಕ್ಕೂ ಸಖತ್ತಾಗಿತ್ತು ಮಾತ್ರ. ಬಟ್ ಆನ್ ಆಗಿದ್ರೆ ಮಾತ್ರ ಸೈಕಾಗಿ ನನ್ನ ವಾಯ್ಸ್ ಕೇಳಿಸ್ತಾ ಇತ್ತು ನಿಮಗೆ. ಬಟ್ ಅಲ್ಲಿರೋರೆಲ್ಲ ಒಂದು ಸ್ವಲ್ಪ ನನಗೆ ಸಪೋರ್ಟ್ ಮಾಡಿದ್ರು. ಯಾಕೆ ಅಂತ ಹೇಳಿದ್ರೆ, ಸೊ ಅಲ್ಲಿ ಮುಂದೆ ಹೋಗಿ ಬ್ರೋ, ಅಲ್ಲಿರುತ್ತೆ, ಚೆನ್ನಾಗಿರುತ್ತೆ, ನೀವು ಬೈಕಲ್ಲೇ ಹೋಗಿ ಸಖತ್ತಾಗಿ ಫೀಲ್ ಮಾಡ್ತೀರಾ ಅಂತಲೂ ಒಂದು ನಮಗೆ ಹೇಳಿದ್ರು ಅವರೆಲ್ಲರೂ. ಹಂಗೋ ಹಿಂಗೋ ಮಾಡಿ Ambajidurgada ಒಂದು ಆಫ್ ರೋಡಿಂಗ್ನ ಮುಗಿಸ್ದೆ ಸ್ನೇಹಿತರೆ. ಭಾರಿ ಖುಷಿ ಆಯಿತು ಆಫ್ ರೋಡಿಂಗ್ ಮುಗಿಸಿ. ಮತ್ತು ಅಲ್ಲಿ ಫಾಗ್ ಇರೋದು ನೋಡಿ ಇನ್ನೂ ಖುಷಿ ಆದೆ. ಸೊ ಲೆಫ್ಟಲ್ಲಿರೋದೇ ನಮಗೆ Ambajidurgada ಒಂದು ಕೋಟೆ. ಸೊ ಅಲ್ಲಿಗೆ ನಾವು ಈಗ ಹೊರಡ್ತಾ ಇದ್ದೀವಿ. ಬನ್ನಿ ಆಗಿದ್ರೆ ಹೋಗೋಣ.